ಕಲಬುರ್ಗಿ ನಗರಕ್ಕೆ ಹೊಂದ್ಕೊಂಡಂತಹ ಕೋಟ್ನೂರ್ ಡಿ ಗ್ರಾಮದಲ್ಲಿ ಜನವರಿ ಇಪ್ಪತ್ತೆರಡನೇ ತಾರೀಕು ಮಧ್ಯರಾತ್ರಿ ಅಲ್ಲಿಯ ಅಂಬೇಡ್ಕರ್ ಪುತ್ಥಳಿಗೆ ಅವಮಾನ ಆದಂಥ ಪ್ರಕರಣ ತಮಗೆಲ್ಲ ಗೊತ್ತಿದೆ. ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಪ್ಪತ್ನಾಲ್ಕನೇ ತಾರೀಕು ಅದೇ ಗ್ರಾಮದ ನಿವಾಸಿಯಾಗಿರುವಂತಹ ಮತ್ತು ಕಾಂಗ್ರೆಸ್ ಕಾರ್ಯಕರ್ತ ಆಗಿರುವಂತಹ ಸಂಗಮೇಶ್ ಮಾಲಿ ಪಾಟೀಲ್ರವರನ್ನ ಬಂಧಿಸ್ತಾರೆ. ಯಾರು? ಎ ಸಿ ಪಿ ರಾಜಣ್ಣ ಮತ್ತು ಟೀಮ್. ಬಂಧಿಸಿದ ನಂತರ ಅವರನ್ನ ಠಾಣೆ ಕರ್ಕೊಂಡೋಗಿ ಟಾರ್ಚರ್ ಕೊಡ್ತಾರೆ. ಆ ಗ್ರಾಮದ ಹತ್ತನ್ನೆರಡು ಜನರ ಹೆಸರೇಳು ಮತ್ತು ಆಂದೋಲ ಸ್ವಾಮಿಗಳ ಹೆಸರೇಳು, ಅವರು ಸೂಚನೆ ಕೊಟ್ಟದ್ದಕ್ಕಾಗಿ ನಾನು ಮಾಡಿದ್ದೀನಿ ಅಂತ ನೀನು ಒಪ್ಕೊಂಡ್ಬಿಟ್ರೆ ನಿನ್ನನ್ನು ಬಿಡುಗಡೆ ಮಾಡ್ತೀವಿ, ಅವ್ರನ್ನ ಒಳಗಡೆ ಕಳಿಸ್ತೀವಿ ಅನ್ನುವಂತಹ ಒತ್ತಡವನ್ನು ಎ ಸಿ ಪಿ ರಾಜಣ್ಣ ಅವರು ಹೇರಿದ್ದಾರೆ. ಆಗ ಆ ವ್ಯಕ್ತಿ ಒಪ್ಕೊಂಡಿಲ್ಲ, ನನಗೆ ಅವರಿಗೆ ಪರಿಚಯ ಇಲ್ಲ, ಮತ್ತೆ ಕರೆಸಿದ್ಯಲ್ಲಪ್ಪ ಬೇರೆ ಕಾರ್ಯಕ್ರಮಕ್ಕೆ, ಎಲ್ಲ ಊರನ್ನವ್ರಿಗೆ ಸೇರಿ ಕರೆಸಿದ್ದೀವಿ, ನನಗೂ ಅವ್ರಿಗೂ ಯಾವುದೇ ವೈಯಕ್ತಿಕ ಸಂಬಂಧಗಳಿಲ್ಲ ಅಂದ ನಂತರ ಮತ್ತೆ ಆ ವ್ಯಕ್ತಿಯನ್ನ ಮನಸ್ಸೋ ಇಚ್ಛೆ ಠಾಣೆಯಲ್ಲಿ ಹಾಕಿ ಥಳಿಸಿದ್ದಾರೆ. ಪ್ರಶ್ನೆ ಏನು ಅಂತ ಕೇಳಿದರೆ, ಒಬ್ಬ ಅಂಬೇಡ್ಕರ್ ರಾಷ್ಟ್ರದ ಮಹಾನಾಯಕ, ಅಂತಹ ನಾಯಕನ ಹೆಸರಿನ ಹೆಸರಿನಲ್ಲಿ ಇವರು ರಾಜಕೀಯ ಮಾಡಿಕೊಂಡು ಯಾರನ್ನೋ ಆ ಪ್ರಕರಣದಲ್ಲಿ ಸಿಲುಕಿಸಿ ಯಾರನ್ನ ಇವರು ಓಲೈಸ್ಕೊಳ್ಳಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ? ಇದು ಪೊಲೀಸ್ ಇಲಾಖೆ ಸ್ಪಷ್ಟೀಕರಣ ಕೊಡಬೇಕು. ಮಹಾನಾಯಕನಿಗೆ ಅಪಮಾನ ಮಾಡು ಅಥವಾ ಮಾಡಿಸುವಂತಹ ಕೃತ್ಯಕ್ಕೆ ಕೈ ಹಾಕುವಂತಹ ಭಾವನೆ ನಮ್ಮದಲ್ಲ. ನಾವು ಕೂಡ ನೀವು ಎಷ್ಟು ಅಂಬೇಡ್ಕರ್ ಅವ್ರ ಮೇಲೆ ಗೌರವ ಇದೆ ಅಷ್ಟೇ ಪ್ರಮಾಣದಲ್ಲಿ ನಾವು ಅವರನ್ನ ಗೌರವದಿಂದ ಕಾಣ್ತೇವೆ. ಆದರೆ ಇಲ್ಲಿ ಆ ಪ್ರಕರಣದಲ್ಲಿ ನಮ್ಮನ್ನ ಸಿಲುಕಿಸಿ ಇಡೀ ಹಿಂದೂ ಸಮಾಜಕ್ಕೆ, ವೀರಶೈವ ಲಿಂಗಾಯತ ಸಮಾಜಕ್ಕೆ ಅವಮಾನಿಸುವ ಉದ್ದೇಶದಿಂದ ಈ ಷಡ್ಯಂತ್ರ ರೂಪಿಸಿದ್ದಾರೆ. ಇದನ್ನ, ಈ ಪ್ರಕರಣವನ್ನ ಭೇದಿಸ್ಬೇಕು. ಯಾಕೆ ಅವರು ನಮ್ಮ ಹೆಸರನ್ನ ಹೇಳು ಅಂತ ಅವರು ಹೇಳಿದರು? ಇದು ಕರ್ತವ್ಯ ಲೋಪ ಅಲ್ವಾ? ಇದು ಸಂಚು ರೂಪಿಸೋದಲ್ವಾ? ಇದು ಬೇಜವಾಬ್ದಾರಿ ಅಲ್ವಾ? ಕಾಕಿ ಹಾಕೊಂಡಿದ್ದೀನಿ ಅನ್ನುವ ಕಾರಣಕ್ಕಾಗಿ ಈ ರೀತಿಯಾಗಿರುವಂತಹ ಕಾನೂನನ್ನ ದುರುಪಯೋಗ ತೆಗೆದುಕೊಳ್ಳುವಂತಹದ್ದು ಸಂವಿಧಾನಕ್ಕೆ ಮಾಡಿದ ಅಪಚಾರ. ಪೊಲೀಸ್ ಇಲಾಖೆ ಸಮಾಜದ ರಕ್ಷಣೆಯಲ್ಲಿರಬೇಕು. ಸಮಾಜ ಘಾತಕ ಘಾತಕ ಶಕ್ತಿಗಳೊಂದೇ ಕೈ ಜೋಡಿಸೋದಲ್ಲ, ಸಮಾಜ ಘಾತಕ ಕಾರ್ಯಗಳು ಮಾಡುವಂಥದ್ದಲ್ಲ. ಒಬ್ಬ ಕಾಕಿ ಹಾಕೊಂಡಂತ ವ್ಯಕ್ತಿ ನಮ್ಮ ಹೆಸರನ್ನ ದುರುಪಯೋಗ ಪಡಿಸ್ಕೊಳ್ಳಿಕ್ಕೆ ಏನು ಕಾರಣ ಅನ್ನುವಂಥದ್ದನ್ನ ತನಿಖೆ ಆಗ್ಬೇಕು ಅಂತ ಹೇಳಿ ನಾವು Home Minister of India Amit Shah ಅವರಿಗೆ ದೂರನ್ನ ಕೊಟ್ಟಿದ್ದೀವಿ. ಇಲ್ಲಿಯ Director of General Police General D G ಏನಿದಾರಲ್ಲ ಅವರಿಗೆ ನೀವು ಸೂಚನೆಯನ್ನ ಕೊಟ್ಟು ಈ ಪ್ರಕರಣವನ್ನ ಭೇದಿಸ್ಬೇಕು, ಈ ವ್ಯಕ್ತಿಯನ್ನ ಅಮಾನತ್ ಮಾಡಬೇಕು, ವಜಾ ಮಾಡಬೇಕು ಅನ್ನುವಂತಹ ಬೇಡಿಕೆಯನ್ನ ಅವರಿಗೆ ಇಟ್ಟಿದ್ದೀವಿ. ಡಿ ಜಿ ಅವರಿಗೆ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದೀವಿ. ಮತ್ತೆ ಇಲ್ಲಿಯ ನಗರ ಕಮಿಷನರ್ ಮತ್ತು ಇಲ್ಲಿ ಉಪ ಪೊಲೀಸ್ ಮಹಾನಿರ್ದೇಶಕರಿಗೆ ದೂರು ಕೊಟ್ಟಿದ್ದೀವಿ. ಒಂದು ವೇಳೆ ಇದನ್ನ ನಿರ್ಲಕ್ಷಿಸಿದರೆ ಸಮಾಜದಲ್ಲಿ ಇಂಥ ಅಧಿಕಾರಿಗಳಿಂದ ಮತ್ತಷ್ಟು ಘನಘೋರ ಕೃತ್ಯಗಳು ನಡೆಯುವಂತಹ ಸಾಧ್ಯತೆ ಇದೆ. ಜನವರಿ ಇಪ್ಪತ್ತರಿಂದ ಇವತ್ತಿನವರೆಗೂ ಆ ವ್ಯಕ್ತಿಯ, ಆ ಪೊಲೀಸ್ ಇಲಾಖೆ ಪಿ ರಾಜಣ್ಣನವರ ಮೊಬೈಲ್ ಫೋನ್ ವೈಯಕ್ತಿಕ ಇರಲಿ ಅಥವಾ ಸರ್ಕಾರಿ ಮೊಬೈಲ್ ಫೋನ್ನ ಸಿ ಡಿ ಆರ್ ಆಗಬೇಕು. ಯಾರ್ಯಾರು ದುಷ್ಟ ಶಕ್ತಿಗಳು ಅವರ ಜೊತೆಗೆ ನಿರಂತರ ಸಂಪರ್ಕ ಇದ್ದಾರೆ ಅನ್ನುವಂತಹದ್ದು ಬಹಿರಂಗಪಡಿಸಬೇಕು. ಇಂತಹ ಒಬ್ಬ ಅಧಿಕಾರಿಯಿಂದ ಇಡೀ ಪೊಲೀಸ್ ಇಲಾಖೆಗೆ ಕೆಟ್ಟ ಹೆಸರು ಬರುತ್ತೆ ಅನ್ನುವಂತಹದ್ದನ್ನ ನಾನು ಇವತ್ತು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಇದರ ಜೊತೆಗೆ ಇಲ್ಲಿಯ ಒಬ್ಬ ಟ್ರಾಫಿಕ್ ಇನ್ಸ್ಪೆಕ್ಟರ್ ಶ್ರೀಮತಿ ಭಾರತಿ ಅನ್ನುವಂಥವರು ರಸ್ತೆ ಮೇಲೆ ನಿಂತ್ಕೊಂಡು ತನ್ನ ಪೊಲೀಸ್ ಕರ್ತವ್ಯವನ್ನ ಮಾಡದೆ ವಾಹನ ಸವಾರರನ್ನ ಹಿಡಿದು ವಾಚಾಮಗೋಚರವಾಗಿ ಅವಾಚ್ಯ ಶಬ್ದದಿಂದ ಬೈತಾರೆ, ಅವರ ತಂದೆ ತಾಯಿಯನ್ನ ನಿಂದಿಸ್ತಾರೆ. ಈ ರೀತಿಯಾಗಿರುವಂತಹ ಅವಮಾನ ಮಾಡುವಂತ ಒಬ್ಬ ಪೊಲೀಸ್ ಅಧಿಕಾರಿಯನ್ನ ದಂಡ ಹಾಕ್ಲಿಕ್ಕೆ ರಸ್ತೆ ಮೇಲೆ ಬಿಡೋದು ಯಾವ ಪುರುಷಾರ್ಥಕ್ಕೆ? ಬೇರೆ ಅಧಿಕಾರಿ ಇಲ್ವಾ? ನಮ್ಮ ಕಾರ್ಯಕರ್ತನ ಬೈಕನ್ನ ತಡೆದು ಅವರ ತಂದೆ ತಾಯಿಗೆ ಅವನಿಗೆ ವೈಯಕ್ತಿಕವಾಗಿ ಕೆಟ್ಟ ಕೆಟ್ಟದಾಗಿ ಬೈದಿದ್ದಾರೆ. ಇವತ್ತು ನಾವು ಅವರ ವಿರುದ್ಧವೂ ಕೂಡ ದೂರು ಕೊಡ್ತಾ ಇದ್ದೀವಿ. ಪೊಲೀಸ್ ಇಲಾಖೆ ಅವರ ಯಾವುದಾದ್ರೂ ಆಫೀಸ್ ಟೇಬಲ್ ವರ್ಕಿಗೆ ಕೊಟ್ಟರೆ ಬಹಳ ಸೂಕ್ತ. ಪೊಲೀಸ್ ಇಲಾಖೆಯ ಮಾನನೂ ಉಳಿಯುತ್ತೆ, ಸಾರ್ವಜನಿಕರ ಮಾನ ಉಳಿಯುತ್ತೆ ಅನ್ನುವಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಆಗ್ರಹಪಡಿಸ್ತಾ ಇದ್ದೇನೆ.
ಸರ್, ತಮಗೆ ಏನು ಪ್ರ ವಿಚಾರಣೆ ಮಾಡ್ಲಿಕ್ಕೆ ಕರೆಸಿದ್ದಾರೆ ಆ ಪ್ರಕರಣದಲ್ಲಿ ಅಂಬೇಡ್ಕರ್ ಮೂರ್ತಿ ಅವಮಾನ?
ಇಲ್ಲ, ನಮಗೇನು ವಿಚಾರಣೆ ಬಂದಿಲ್ಲ. ಅವರೆಲ್ಲ ನನ್ನ ಸಿ ಡಿ ಆರ್ ಹಾಕಿ ನೋಡಿದ್ದಾರೆ, ಸಂಗಮೇಶನ್ ಫೋನ್ ಸಿ ಡಿ ಆರ್ ಹಾಕಿ ನೋಡಿದ್ದಾರೆ. ಅಲ್ಲೆಲ್ಲಿಯೂ ಕೂಡ ನಾವು ಇರದೇ ಕಾರಣಕ್ಕಾಗಿ ನಮಗೆ ಯಾವುದೂ ನೋಟಿಸ್ ಬಂದಿಲ್ಲ. ಅವರ ಸಂಶಯ ಏನು ಅಂತ ಕೇಳಿದರೆ, ನಾನು ಅವತ್ತಿನ ದಿನ ರಾಮತೀರ್ಥದಲ್ಲಿ ನಡೆದಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೆ. ಓ, ಹೋಗ್ಬೇಕಾದ್ರೆ ಈ ವ್ಯಕ್ತಿಗೆ ಹೇಳಿ ಹೋಗಿದಾರೋ ಅನ್ನುವಂತಹ ಅವರಿಗೆ ಸಂಶಯ ಇತ್ತು ಅಂತ ಕಾಣಿಸುತ್ತೆ ಒಂದು. ಎರಡನೇದ್ದು, ಈ ವ್ಯಕ್ತಿ ಹೆಸರನ್ನು ಇದರಲ್ಲಿ ಹಾಕಿದರೆ ಚಾರ್ಜ್ ಮಿನಿಸ್ಟರ್ಗೆ ನಾವು ಖುಷಿ ಪಡಿಸ್ಬೋದು ಅನ್ನುವ ಕಾರಣಕ್ಕಾಗಿ ಅವರು ನಮ್ಮ ಹೆಸರನ್ನ ಹೇಳಲಿಕ್ಕೆ ಒತ್ತಾಯ ಮಾಡಿದ್ದಾರೆ ಅಂತ ನನ್ಗನ್ನಿಸ್ತಾ ಇದೆ.